ನಮಸ್ಕಾರ. ಬೆಳಗಿನ ಸುದ್ದಿ ಮತ್ತು ವಿಶ್ಲೇಷಣೆಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು Shashidhar Bhat. ಒಂದಂತೂ ಸ್ಪಷ್ಟ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಸನ್ನಿಹಿತವಾಗಿದೆ. ಯಾವಾಗ ಯುದ್ಧ, ಎಲ್ಲಿ ದಾಳಿ ನಡೆಯುತ್ತೆ, ಈ ಯುದ್ಧದ ರೂಪರೇಷೆಗಳು ಏನು, ಆ ಯಾವ ವಿವರವೂ ಕೂಡ ಇನ್ನೂ ಬಹಿರಂಗವಾಗಿಲ್ಲ. ಆದರೆ ಇವತ್ತಿನ ಸುದ್ದಿಯನ್ನ ನೀವು ನೋಡ್ಬೋದು. ಅದರಂತೆ ಪ್ರಧಾನಿಯವರು ನಿನ್ನೆ ನಡೆಸಿದ ಸಭೆ ಇದು ಬಹಳ ಮಹತ್ವದ್ದು ಅಂತ ನನಗೆ ಅನ್ಸುತ್ತೆ. ಅವರು ಪ್ರತಿಕಾರ ಸೇನೆಗೆ ಅಧಿಕಾರ, ಅವರು ಭಾರತೀಯ ಸೇನೆಗೆ ಸಂಪೂರ್ಣ ಕಾರ್ಯಾಚರಣೆಯ ಸ್ವತಂತ್ರ ಅಧಿಕಾರವನ್ನ ಕೊಟ್ಟಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಸೊ ಆದ್ದರಿಂದ ಈ ದಾಳಿಯ ಮಾದರಿ ಯಾವುದು, ಗುರಿ ಯಾವುದು, ಸಮಯ ಯಾವುದು, ಇದನ್ನೆಲ್ಲ ಸಶಸ್ತ್ರ ಪಡೆಗಳು ತೀರ್ಮಾನ ತಗೋತವೆ. ಅವರಿಗೆ ಆ ಅಧಿಕಾರವನ್ನ ಕೊಡಲಾಗಿದೆ. ಈ ಅಧಿಕಾರ ಕೊಡುವುದರೊಂದಿಗೆ ಯುದ್ಧ ನಡೆಯುವುದು ಏನಿದೆ ಅದು ನಿಶ್ಚಿತ ಎನ್ನುವಂತೆ ಆಗಿದೆ. ಅದರ ಮುಂದುವರಿಕೆಯಾಗಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಸುಮಾರು ಎರಡು ಮೂರು ಸಭೆಗಳನ್ನು ನಡೆಸಲಿದ್ದಾರೆ. ಸೊ ಈ ಸಭೆ ಕೂಡ ಚರ್ಚೆ ನಡೆಸುತ್ತೆ, ಅಂದ್ರೆ ಆಂತರಿಕವಾಗಿ ಬಾಹ್ಯವಾಗಿ ಯಾವ್ಯಾವ ಸ್ಟೆಪ್ ನಡೀಬೇಕು, ಏನೇನ್ ಮಾಡಬೇಕು ಅನ್ನೋದು. ಹಾಗಿದ್ರೆ ಭಾರತದ ಸೇನೆಯ ಟಾರ್ಗೆಟ್ ಯಾವ್ದಾಗಿರಬಹುದು? ಜಮ್ಮು ಮತ್ತು ಕಾಶ್ಮೀರದ ಗಡಿಯಲ್ಲಿ ಏನು ನಮ್ಮ ನಿಯಂತ್ರಣ ರೇಖೆ ಇದೆ, ಅಲ್ಲಿ ದಾಳಿಯನ್ನ ಪ್ರಾರಂಭಿಸಲಾಗತ್ತಾ ಅಥವಾ ಇನ್ನು ಬೇರೆ ಟಾರ್ಗೆಟ್ ಮೇಲೆ ದಾಳಿ ನಡೆಸಲಾಗತ್ತಾ? ಈ ಬಗ್ಗೆ ಇದು ವಿವರ ಲಭ್ಯ ಆಗಿಲ್ಲ. ಹಾಗೇನೆ ಈಗಾಗಲೇ ಪಾಕ್ ಆಕ್ರಮಿತ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಏನು ಭಯೋತ್ಪಾದಕ ತರಬೇತಿ ಶಿಬಿರಗಳನ್ನು ಗುರುತಿಸಲಾಗಿದೆ, ಆ ಶಿಬಿರಗಳ ಮೇಲೆ ದಾಳಿ ನಡೆಯುತ್ತಾ ಅದು ಸ್ಪಷ್ಟ ಇಲ್ಲ. ಹಲವು ರೀತಿಯ ವರದಿಗಳು ಬರ್ತಾ ಇವೆ. ಭಾರತ ಮೋಸ್ಟ್ಲಿ ಲಾಹೋರ್ ಮೇಲೆ ದಾಳಿ ನಡೆಸಬಹುದು ಅಂತ ಹೇಳಲಾಗ್ತಾ ಇದೆ. ಅದರಂತೆ ಪಾಕಿಸ್ತಾನ ಏನ್ ಮಾಡುತ್ತೆ, ಆ ಪ್ರಶ್ನೆ ಕೂಡ ಇದೆ. ಸೊ ಒಟ್ಟಾರೆ ಯುದ್ಧದ ಕಾರ್ಮೋಡ ಕವಿದಿದೆ. ಯುದ್ಧ ಎನಿ ಟೈಮ್ ಪ್ರಾರಂಭ ಆಗಬಹುದು. ಯುದ್ಧದ ಪರಿಣಾಮದ ಬಗ್ಗೆ ಇದು ಮಾತನಾಡುವ ಸಂದರ್ಭ ಇದಲ್ಲ. ಆದರೆ ಈ ಯುದ್ಧ ಎಷ್ಟು ದಿನ ನಡೀಬಹುದು, ಪಾಕಿಸ್ತಾನ ಎಷ್ಟು ದಿನ ಈ ಯುದ್ಧವನ್ನ ನಡೆಸುವುದು ಸಾಧ್ಯ ಅದರ ಆಂತರಿಕ ಪರಿಸ್ಥಿತಿಯಲ್ಲಿ ಅಂತ ಒಂದು ವಾತಾವರಣ ಪಾಕಿಸ್ತಾನದಲ್ಲಿದೆ. ಈಗಾಗಲೇ ಒಂದು ಪ್ಯಾನಿಕ್ ಸಿಚುವೇಶನ್ ಕಾಣುತ್ತೆ ಅಲ್ಲಿ. ನಿನ್ನೆ ಮಧ್ಯರಾತ್ರಿ ಪಾಕಿಸ್ತಾನದ ವಾರ್ತಾ ಸಚಿವರು ಪತ್ರಿಕಾಗೋಷ್ಠಿ ನಡೆಸಿದ್ದು, ಅವ್ರು ಎಷ್ಟರ ಮಟ್ಟಿಗೆ ಪ್ಯಾನಿಕ್ ಆಗಿದ್ದಾರೆ ಅಂತ ತೋರಿಸ್ತಾ ಅದು ಮಧ್ಯರಾತ್ರಿ ಒಂದು ಒಂದೂವರೆ ಹೊತ್ತಿಗೆ ಆ ಪತ್ರಿಕಾಗೋಷ್ಠಿ ನಡೆಯಿತು. ಅವರು ಹಲವು ವಿಚಾರಗಳನ್ನ ಹೇಳ್ತಾ ಹೋದ್ರು ಕೂಡ ಅವರ ಮಾತಿನಲ್ಲಿ ಒಂದು ಭಯ ಇತ್ತು.
ಅವರು ಪಹಲ್ಗಾಮ್ ದಾಳಿ ಬಗ್ಗೆ ಮಾತನಾಡ್ತಾ, ಎಲ್ಲಿ ದಾಳಿ ನಡೀಲಿ, ಎಲ್ಲಿ ಭಯೋತ್ಪಾದಕರ ಕೃತ್ಯಗಳೆಸಗಲಿ, ಅದು ಪಾಕಿಸ್ತಾನ ವಿರೋಧಿಸುತ್ತೆ. ನಾವು ಯು ಸಿ ಇದ್ರ ಈ ಒಂದು ಘಟನೆ ಬಗ್ಗೆ ಮಾತನಾಡೋದಕ್ಕೆ ರೆಡಿ ಇದ್ದೀವಿ, ಅದೆಲ್ಲವನ್ನ ಅವರು ರಾತ್ರಿ ಹೇಳಿದ್ರು. ಆದರೆ ಅದಕ್ಕೂ ಮೊದಲು ಬೆಳಿಗ್ಗೆ ಬೇರೆ ಬೇರೆ ಘಟನೆಗಳು ನಡೆದಿದ್ವು. ಪಾಕಿಸ್ತಾನ ಸಂಸತ್ನಲ್ಲಿ ಮಾತನಾಡಿದ ಅವರ ಉಪ ಪ್ರಧಾನಿ ಆಡಿರುವ ಮಾತುಗಳು ಕೂಡ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ಪಾಕಿಸ್ತಾನ ವಿಶ್ವಸಂಸ್ಥೆಯ ಮೊರೆ ಹೋದದ್ದು. ಸೊ ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟರ್ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯವರನ್ನ ಸಂಪರ್ಕಿಸಿ ಸಿ ನೀವು ಏನಾದರೂ ಮಧ್ಯಪ್ರವೇಶಿಸಿ ಅನ್ನುವ ಮನವಿಯನ್ನು ಮಾಡಿಕೊಂಡ್ರು. ಅದರಂತೆ ಇನ್ನೊಂದು ಬೆಳವಣಿಗೆ ವಿಶ್ವಸಂಸ್ಥೆಯಲ್ಲಿ ನಡೆದೋಯ್ತು. ವಿಶ್ವಸಂಸ್ಥೆ ಈ ಒಂದು ಪಹಲ್ಗಾಮ್ ದಾಳಿ ಏನಿದೆ ಅದನ್ನು ಖಂಡಿಸುವ ನಿರ್ಣಯವನ್ನು ಕೊಂಡಿತ್ತು. ಅದರಲ್ಲಿ ಟಿ ಆರ್ ಎಫ್ ಹೆಸರಿತ್ತು, the resistance force ಏನಿದೆ ಅದರ ಹೆಸರನ್ನು ಮೆನ್ಷನ್ ಮಾಡಲಾಗಿತ್ತು. ಇದು ಪಾಕಿಸ್ತಾನಕ್ಕೆ ಬಹಳ ಸೀರಿಯಸ್ ಆದ ಸಮಸ್ಯೆಯನ್ನು ತಂದಿಡ್ತು. ಪಾಕಿಸ್ತಾನ ಸಂಸತ್ನಲ್ಲೂ ಕೂಡ ಉಪಪ್ರಧಾನಿ ಅವರು ಪ್ರಧಾನಿ ಮಾತನಾಡಿದ್ರು. ಸೊ ನಾವು ವಿಶ್ವಸಂಸ್ಥೆಯ ಮೇಲೆ ಒತ್ತಡ ಹಾಕಿ ಈ ಟಿ ಆರ್ ಎಫ್ ಹೆಸರನ್ನ ಬಿಡುವಂತೆ ಮಾಡಿದ್ದೀವಿ ಅಂತ ಅಂದ್ರು ಅವರು. ಅದರ ಎಷ್ಟು ಮಟ್ಟಿಗೆ ನಿಜ ಆ ವಿವರಗಳು ನನ್ನ ಬಳಿ ಇಲ್ಲ. ಆದರೆ ಟಿ ಆರ್ ಎಫ್ ಅನ್ನ ರಕ್ಷಿಸುವ ಕೆಲಸಕ್ಕೆ ಯಾಕೆ ಪಾಕಿಸ್ತಾನ ಮುಂದಾಗ್ತಾ ಇದೆ, ಅದಕ್ಕೂ ಕಾರಣ ಇದೆ. T R F T R F ಏನಿದೆ ಅದು the resistance force ಅಂತ ಏನು ಹೇಳಲಾಗುತ್ತೆ, ಅದರ ಹೆಡ್ ಕ್ವಾರ್ಟರ್ಸ್ ಇರುವುದು ಪಾಕಿಸ್ತಾನದಲ್ಲಿ. ಸೊ ಆ ಕಾರಣಕ್ಕಾಗಿ ಯಾವಾಗ ಟಿ ಆರ್ ಎಫ್ ಈ ಹತ್ಯಾಕಾಂಡದ ಜವಾಬ್ದಾರಿಯನ್ನು ಹೊತ್ಕೊಂಡಿತು, ಸ್ಟೇಟ್ಮೆಂಟ್ ಕೊಡ್ತು, ಆಗಲೇ ಪಾಕಿಸ್ತಾನ ಸಿ ರಿಯಾಕ್ಟ್ ಮಾಡೋಕೆ ಶುರುವಾಗಿ ಟಿ ಆರ್ ಎಫ್ ಮೇಲೆ ಒತ್ತಡ ಹಾಕ್ಬಿಟ್ಟು ಸೊ ಅವರ ಆ ಹೇಳಿಕೆಯನ್ನು ವಾಪಸ್ ತಗೊಳ್ಳೋಂತ ಮಾಡ್ತು. ಆದರೆ ವಿಶ್ವಸಂಸ್ಥೆ ತೀರ್ಮಾನದ ಅವರ ಖಂಡನಾ ನಿರ್ಣಯದಲ್ಲಿ ಈ ಅಂಶ ಇತ್ತು, ಟಿ ಆರ್ ಎಫ್ ಹೆಸರು. ಅದನ್ನು ತೆಗೆಸಿ ಹಾಕುವುದಕ್ಕೆ ಪಾಕಿಸ್ತಾನ ಎಲ್ಲಿಲ್ಲದ ಪ್ರಯತ್ನವನ್ನು ಮಾಡ್ತು. ಯಾಕೆಂದ್ರೆ ಟಿ ಆರ್ ಎಫ್ ಯಾವಾಗ ಒಪ್ಪಿಕೊಳ್ಳುತ್ತೆ ಹತ್ಯಾಕಾಂಡ, ಅದೆಲ್ಲ ಇಡೀ ಪ್ಲಾನಿಂಗ್ ಪಾಕಿಸ್ತಾನದಲ್ಲೇ ನಡೀತು ಅನ್ನುವುದಕ್ಕೆ ಯಾವುದೇ ಅನುಮಾನ ಉಳಿಯಲ್ಲ. ಅದರಿಂದ ಅದರಿಂದ ಹೊರಗೆ ಬರೋದಕ್ಕೆ ಸೊ ಪಾಕಿಸ್ತಾನ ಸರ್ಕಾರ ಅದನ್ನು ಟ್ರೈ ಮಾಡ್ತು. ಅದರ ಜೊತೆಗೆ ಈಗ ಪಾಕಿಸ್ತಾನ ಪ್ಯಾನಿಕ್ ಆಗಿರೋದು ಹಲವು ಕಾರಣ ಇದೆ. ಅದು ಒಂದು, ಕುಸಿದಿರುವ ಆರ್ಥಿಕತೆ ಅವ್ರದ್ದು ಇನ್ನೂ ಕುಸಿದೋಗುತ್ತೆ. ಸೊ ಗೆದ್ದ ಯುದ್ಧ ಗೆಲ್ಲೋದು ಗೆಲ್ಲೋದು ಅದೆಲ್ಲ ಬಿಡಿ, ಲೇಟರ್ ಅಷ್ಟೇ ಇದು ಇದು ಹೇಳಿದ್ರೆ. ಆದ್ರೆ ಪಾಕಿಸ್ತಾನ ಕೊಲ್ಯಾಪ್ಸ್ ಆಗಿ ಹೋಗ್ಬಿಡುತ್ತೆ, ಆರ್ಥಿಕತೆ ಕೊಲ್ಯಾಪ್ಸ್. ಭಾರತದ ಮೇಲೆ ಪ್ರಭಾವ ಬೀರಲ್ಲ ಅಂತಲ್ಲ, ಯುದ್ಧ ಯಾವಾಗಲೂ ಎರಡು ಕಡೆನೂ ಪ್ರಭಾವ ಬೀರುತ್ತೆ. ಭಾರತ ಆರ್ಥಿಕತೆ ಮೇಲೆ ಕೂಡ ಹೊಡೆತ ಬೀಳಬಹುದು. ಅದು ಯುದ್ಧ ಎಷ್ಟು ದಿನ ನಡೆಯುತ್ತೆ, ಎಷ್ಟು ದಿನ ಸಸ್ಟೈನ್ ಆಗುತ್ತೆ ಅನ್ನೋದ್ರ ಮೇಲೆ. ಸೊ ಯಾವಾಗಲೂ ಯುದ್ಧದ ಇನ್ನೊಂದು ಏನು ಗೊತ್ತಾ, ಯುದ್ಧಕ್ಕೆ ಸ ವಾರ್ ಅದೊಂದು ಮನಸ್ಥಿತಿ ಇರುತ್ತೆ, ಸ್ಟೇಟ್ ಆಫ್ ಮೈಂಡ್. ಯುದ್ಧಕ್ಕೆ ಒಮ್ಮೆ ಇಳಿದ ಮೇಲೆ ಇಳಿದವರು ಸೋಲೋದಕ್ಕೆ ಇಷ್ಟಪಡಲ್ಲ.
ಕೊನೆಯವರೆಗೆ ಫೈಟ್ ಮಾಡಬೇಕು ಅಂತ ಫೈಟ್ ಮಾಡ್ತಿರ್ತಾರೆ. At any cost will have to fight it out. So ಅದು ಏನು ಮಾಡುತ್ತೆ ಅಂತ ಅಂದರೆ, ಅದು ಯಾರು ಯುದ್ಧದಲ್ಲಿ ಭಾಗಿಯಾಗಿದ್ದಾರೋ ಅವರಿಗೆಲ್ಲ ಅದು ಹಾನಿಯನ್ನು ಉಂಟು ಮಾಡುತ್ತೆ. ಅದನ್ನು ನಾನು ಹಲವು ಉದಾಹರಣೆಯನ್ನು ಕೊಡಬೇಡ. ಲೇಟೆಸ್ಟ್ ರಷ್ಯಾ ಯುಕ್ರೇನ್ ಯುದ್ಧದಲ್ಲೇ ನೋಡಿ, ಅಲ್ಲಿ ಏನಾಯಿತು ಅನ್ನೋದು ಗೊತ್ತಿದೆ. ಸೊ ಗಾಜಾದಲ್ಲಿ ಏನಾಯ್ತು, ಇರುವ ಭಯ ಏನು ಅಂದರೆ, ಇದು ಯಾವುದು ಭಯ ಅಲ್ಲ. ಸೈನಿಕರು ಯುದ್ಧ ಮಾಡಿದರೆ ಸೈನಿಕರು ಮಡಿತಾರೆ. ಅವರನ್ನ ಅವರು ದೇಶಕ್ಕಾಗಿ ಮಾಡಿದ ತ್ಯಾಗ ಅಂತ ನಾವು ಗೌರವಿಸ್ತೀವಿ, ಬಲಿದಾನ ಅಂತೀವಿ, ಹುತಾತ್ಮರು ಅಂತೀವಿ, ಎಲ್ಲ ಅಂತೀವಿ. ಆದರೆ ಭಾರತ ಪಾಕಿಸ್ತಾನದ ಇದುವರೆಗಿನ ಯುದ್ಧದಲ್ಲಿ ಎಂದೂ ಕೂಡ ನಾಗರಿಕರ ಮೇಲೆ ದಾಳಿ ನಡೆದಿಲ್ಲ. ಈ ಬಾರಿ ಹೇಳೋದು ಕಷ್ಟ. ಯಾಕಂದ್ರೆ ವಿಶ್ವದಲ್ಲೇನೆ ಈ ಯುದ್ಧದ ರೀತಿಗಳು ಬದಲಾಗಿ ಹೋಗ್ಬಿಟ್ಟಿವೆ. ಈಗ ಯುದ್ಧದ ರೀತಿಗಳು ಬದಲಾಗಿವೆ, ಯಾಕಂದ್ರೆ ಜನ ಬದಲಾಗಿದ್ದಾರೆ. ಮೊದಲು ಯುದ್ಧದ ಹಪಹಪಿಕೆ ಇರ್ತಿರ್ಲಿಲ್ಲ, ಶಾಂತಿಯ ಹಪಹಪಿಕೆ ಇರ್ತಿತ್ತು. ಎಲ್ಲ ಶಾಂತಿಯ ಎಲ್ಲ ಮಾರ್ಗವನ್ನ ಬಳಸಿ ಬಲ ಬಳಸಿಕೊಂಡು ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಲಾಸ್ಟ್ ರಿಸಾರ್ಟ್ ಆಗಿ ಯುದ್ಧಕ್ಕೆ ಹೋಗ್ಲಾಗ್ತಿತ್ತು. ಈ ಕಾಲ ಬದಲಾಗಿದೆ. First resort itself war, war ಮಂಗ್ ಎಲ್ಲರಿಗೂ ಯುದ್ಧ ಬೇಕು ಅಂತ, ಎಲ್ಲರೂ ಯುದ್ಧ ಮಾಡಿ ಮುಗಿಸಿ ಮುಗಿಸಿ. ಸೊ ಯುದ್ಧ ಆದ್ಮೇಲೆ ಏನಾಗುತ್ತೆ ಅನ್ನೋದು ಈಗ ಅಷ್ಟು ಮುಖ್ಯ ಆಗಿಲ್ಲ, ಯುದ್ಧ ಆಗ್ಬೇಕು. ಆ ಕಾರಣಕ್ಕೆ ಒಂದು ಈ ಭಾರತ ಪಾಕ್ ಯುದ್ಧ ಎಷ್ಟು ದಿನ ಸಸ್ಟೈನ್ ಆಗುತ್ತೆ ಅಂತ, ಒಂದು ವಾರ ನಡೆಯುತ್ತಾ, ವಾರದ ಒಳಗಡೆ ಮುಗಿಯುತ್ತಾ, ಪಾಕಿಸ್ತಾನಕ್ಕೆ ಶಕ್ತಿ ಇದೆಯಾ? ಸೊ ಪಾಕಿಸ್ತಾನಕ್ಕೆ ಈ ಯುದ್ಧದಲ್ಲಿ ಪಾಕಿಸ್ತಾನಕ್ಕೆ ಚೀನಾ ಏನು ಸಪೋರ್ಟ್ ಮಾಡುತ್ತಾ, ಏನ್ ಮಾಡುತ್ತೆ? ಇಂಥ ಹಲವು ಪ್ರಶ್ನೆಗಳಿವೆ. ಇವೆಲ್ಲವೂ ಕೂಡ ಕಾಂಪ್ಲಿಕೇಟೆಡ್ ಆಗಿವೆ. ಇದು ನಾವು ಹೇಳುವಷ್ಟು ಸುಲಭ ಆಗಿಲ್ಲ, ಸರಳವಾಗಿಲ್ಲ. ಆ ಕಾರಣಕ್ಕೆ ಇದು ಎಷ್ಟು ಕಾಲ ಡ್ರ್ಯಾಗ್ ಆಗುತ್ತೆ ಈ ಯುದ್ಧ ಅನ್ನೋದು ಗೊತ್ತಿಲ್ಲ. ಸೊ ಆದ್ರೆ ಎಲ್ಲರೂ ಸಿದ್ಧ ಆಗ್ಬೇಕಾಗಿದೆ. ಈ ಭಾರತೀಯ ಪ್ರತಿ ನಾಗರಿಕ ಕೂಡ ಯುದ್ಧದ ಫಲಿತಾಂಶವನ್ನ ಎದುರಿಸುವುದಕ್ಕೆ ಸಿದ್ಧ ಆಗಿರ್ಬೇಕು. ಆದ್ರೆ ಏನಾದರೂ ನಾಗರಿಕ ಸ್ಥಳದ ಮೇಲೆ ದಾಳಿ ನಡೆಯೋದು ಪ್ರಾರಂಭ ಆದ್ರೆ ಇದು ಅಪಾಯಕಾರಿಯಾದ ಹಂತಕ್ಕೆ ಹೋಗುತ್ತೆ, ಅನುಮಾನ ಬೇಕಾಗಿಲ್ಲ. ಸೈನಿಕರು ಸೈನಿಕರ ಯುದ್ಧ ಮಾಡಿದ್ರೆ ಅದು ಯುದ್ಧದ ವಿಧಾನ ನಡೀತಾ ಇದೆ. ಆದ್ರೆ ಅದು ಇಲ್ಲಿ ನಿಲ್ಲುತ್ತ, ಅದು ಅದು ಹೇಳೋದು ಕಷ್ಟ. ಏನಾದರೂ ನಾಗರಿಕ ದಾಳಿ ಮೇಲೆ ಅಂಥ ಚರ್ಚೆಗಳು ನಡೀತಾ ಇದೆ. ಸೊ ಭಾರತ ಲಾಹೋರ್ ಮೇಲೆ ಕಣ್ಣಿಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿ ಪಾಕಿಸ್ತಾನ ಅಮೃತ್ಸರ್ ಮೇಲೆ ಕಣ್ಣಿಟ್ಟಿದೆ, ಅದ ಗಡಿಯಲ್ಲಿರೋದು ಅಂತ. ಈಗಾಗಲೇ ಪಾಕಿಸ್ತಾನದ ಟ್ಯಾಂಕರ್ಗಳು ಎಲ್ಲ ಗಡಿಯಲ್ಲಿ ಬಂದಿವೆ, ಅವು ಅಮೃತ್ಸರದತ್ತ ಮುಖ ಮಾಡಿವೆ ಅಂತ ಹೇಳಲಾಗ್ತಾ ಇದೆ. ಸೊ ಭಾರತ ಇವು ಎಸ್ಪೆಷಲಿ ಭಾರತ ಹಡಗು ರೀಫೈಲ್ ಮತ್ತು ಸಮುದ್ರದ ಮಧ್ಯದಲ್ಲಿ ಮಾಡಿದ್ದು ಅದು ಹಾಕಿದೆ ಅಂದ್ರೆ ನಮ್ಮ ನೇವಿ ಏನಿದೆ it's ready to fight ಅಂತ. ಸೊ ಯಾವುದನ್ನ ಬಳಸ್ಕೊಂಡು ಭಾರತ ಯುದ್ಧವನ್ನ ದಾಳಿ ನಡೆಸುತ್ತೆ ಗೊತ್ತಿಲ್ಲ. ಯು ಸಿ, ನೇವಿಯನ್ನು ಬಳಸ್ಕೊಂಡು ಮಾಡ್ತೀಯ, ಏರ್ ಫೋರ್ಸು ಅಥವಾ ಟ್ರೆಡಿಷನಲ್ ವಾರ್ ಅಂತ. ಮೋಸ್ಟ್ಲಿ ಅನ್ಸೋದು ಏನು ಗೊತ್ತಾ ನಿಮಗೆ, ಟ್ರೆಡಿಷನಲ್ ವಾರ್ ಈ ಸಲ ನಡೆಯೋದು ಕಷ್ಟ ಅನ್ಸುತ್ತೆ. ಯಾಕಂದ್ರೆ ಟ್ರೆಡಿಷನಲ್ ವಾರ್ನಲ್ಲಿ ಭಾರತ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದುವರೆಗೆ ಯಾವುದೇ ಟ್ರೆಡಿಷನಲ್ ವಾರ್ ಪಾಕಿಸ್ತಾನ ಗೆದ್ದಿಲ್ಲ. ಸಾಂಪ್ರದಾಯಿಕ ಯುದ್ಧ, ಯಾಕಂದ್ರೆ ಸಾಂಪ್ರದಾಯಿಕ ಯುದ್ಧದಲ್ಲಿ ನಮ್ಮ ನಾವು ಬಲಶಾಲಿಗಳು, ಅನುಮಾನ ಬೇಕಾಗಿಲ್ಲ. ಆದರೆ ಇದು ಸಾಂಪ್ರದಾಯಿಕ ಯುದ್ಧ ಅಲ್ಲದಿದ್ರೆ ಏನು ಅನ್ನೋದು ಅಲ್ವಾ? ಸೊ ಅದರ ಜೊತೆಗೆ ಈ ಯುದ್ಧದಲ್ಲಿ ಬಳಸುವಂಥ ಯುದ್ಧ ವಿಮಾನಗಳು ಯಾವುವು, ಸೊ ಕ್ಷಿಪಣಿಗಳು ಯಾವುವು, ಯಾ ಯಾವ ಅಣ್ವಸ್ತ್ರಗಳನ್ನು ಬಳಸಲಾಗುತ್ತಾ, ಇಂತಹ ಪ್ರಶ್ನೆಗಳಿವೆ. ಸೊ ಒಂದೊಮ್ಮೆ ಈ ಯುದ್ಧದಲ್ಲಿ ಅಣ್ವಸ್ತ್ರಗಳ ಬಳಕೆಯಾದರೆ ಭಾರತ ಪಾಕಿಸ್ತಾನ ಎರಡು ಕಡೆ ಕೂಡ ಮನುಷ್ಯನ ಮಾರಣ ಹೋಮ ನಡೆದು, ಆವಾಗ ಸಾವು ಒಂದೇ, ಹೆಣಗಳ ಒಂದೇ ಕಾಣ ಎರಡೂ ಕಡೆಯಿಂದ, ಎರಡೂ ಕಡೆಯಲ್ಲಿ ಎರಡು ಕಡೆಯಲ್ಲಿ ಸಾಮಾನ್ಯ ಜನ ಟಾರ್ಗೆಟ್ ಆಗುವ ಸಾಧ್ಯತೆ ಜಾಸ್ತಿ ಕಾಣುತ್ತೆ. ಅದು ಆಗದಿರಲಿ ಅಂತ. ಯಾಕೆ ಪಾಕಿಸ್ತಾನ ಪ್ಯಾನಿಕ್ ಆಗಿದೆ, ಪಾಕಿಸ್ತಾನ ಬಹಳ ಪ್ಯಾನಿಕ್ ಆಗಿದೆ ಈಗ, ನಿರೀಕ್ಷೆಗಿಂತ ಹೆಚ್ಚು ಪ್ಯಾನಿಕ್ ಆಗಿದೆ. ಅವರ ಸೇನಾ ಮುಖ್ಯಸ್ಥ ಅಸೀಂ ಮುನೀರೇ ಇಲ್ಲ ದೇಶದಲ್ಲಿ ಅಂತ ಹೇಳಲಾಗ್ತಾ ಇದೆ. ಹೀಗೆ ಹಲವು ರೀತಿಯ ಬೆಳವಣಿಗೆಗಳು, ಮೇಲೆ ಕಾಣುವಂಥ ಬೆಳವಣಿಗೆಗಳು, ಒಳಗಡೆ ಇರುವಂಥ ಬೆಳವಣಿಗೆಗಳು, ಹೀಗೆ ಡಿಫ್ರೆಂಟ್ ಆದ ಬೆಳವಣಿಗೆಗಳಾಗ್ತಾ ಇದೆ. ಆದ್ದರಿಂದ ಯುದ್ಧ ಯುದ್ಧದಲ್ಲಿ ಫಲಿತಾಂಶ ಹೀಗೆ ಆಗುತ್ತೆ ಅಂತ ಹೇಳಕ್ ಸಾಧ್ಯ ಇಲ್ದಿದ್ರು ಕೂಡ ಒಟ್ಟಾರೆಯಾಗಿ ಭಾರತ ಮೇಲ್ಗೈ ಸಾಧಿಸುತ್ತೆ ಅಂತ ಅನ್ನೋದು ಕೇವಲ ನಮ್ಮ ಆಶಯ ಮಾತ್ರ ಅಲ್ಲ, ಅದು ವಾಸ್ತವ ಕೂಡ. ಭಾರ India has that strength, Indian military has that strength. So Indian military ಒಳಗೆ ಒಂದು ಪ್ರೊಫೆಷನಲಿಸಮ್ ಇದೆ ನಮ್ಮಲ್ಲಿ. ಪಾಕಿಸ್ತಾನದಲ್ಲಿ ಆ ಪ್ರೊಫೆಷನಲಿಸಮ್ ನಾಶ ಆಗ್ತಾ ಇದೆ. Because professionalism ಯಾವಾಗ ಬರುತ್ತೆ ಅಂದರೆ ವೃತ್ತಿಪರತೆ ಬರೋದಕ್ಕೆ ಬೇರೆ ಬೇರೆ ಕಾರಣಗಳಿವೆ, ಅದನ್ನು ವಿವರಿಸ್ಬೋದು. ಯಾವಾಗ ಪಾಕಿಸ್ತಾನ ಕೇವಲ ರಿಲಿಜನ್ನ ಇಟ್ಕೊಂಡು ಫೈಟ್ ಮಾಡಕ್ ಹೋಗುತ್ತೋ they will have to suffer. ರಿಲಿಜನ್ಗೂ ಇದಕ್ಕೂ ದೇಶಕ್ಕೂ ಸಂಬಂಧ ಇಲ್ಲ ಅಲ್ವಾ? ಅದ್ರ ಜೊತೆಗೆ ಬಹಳ ಮುಖ್ಯವಾದದ್ದು ಏನಿದೆ ಗೊತ್ತಾ ಈ ವಿಚಾರದಲ್ಲಿ? ಸೊ ಕಾಂಗ್ರೆಸ್ ಕೆಲವು ಹೇಳಿಕೆಗಳನ್ನ ನೀಡಿ ಟ್ವೀಟ್ ಮಾಡಿ ಅನಗತ್ಯ ತೊಂದರೆಗಳನ್ನ ಮಾಡ್ಕೊತಾ ಇದೆ. ನಾನು ಇಡೀ ಹಾಗಿದ್ರೆ ಪಾಕಿಸ್ತಾನ ಇಂಡಿಯಾ ಯುದ್ಧವನ್ನ ನೋಡುವ ಬಗೆ ಯಾವುದು, ಅದು ಬಹಳ ಮುಖ್ಯವಾದ. ಇದು ಭಾರತ ಮತ್ತು ಪಾಕಿಸ್ತಾನ ಟ್ರೆಡಿಷನಲ್ ಆದ ವೈರಿ ರಾಷ್ಟ್ರಗಳು. ಇದನ್ನ ನೀವು ಹಿಂದೂ ಮುಸ್ಲಿಂ ಆಗಿ ನೋಡೋದ ತಕ್ಷಣ ಅದರ ಮೇನ್ ಎಜೆಂಡಾ ಬದಲಾಗುತ್ತೆ, ಯುದ್ಧದ ಇದು ಬದಲಾಗುತ್ತೆ ಆಗುತ್ತೆ. ಅಲ್ಲ, ಅದು ರಾಂಗ್. ಅದು ಇದು ಇಂಡಿಯಾ ಪಾಕಿಸ್ತಾನ ಭಾರತದ ವೈರಿ ರಾಷ್ಟ್ರ, ಪಾಕಿಸ್ತಾನಕ್ಕೆ ಭಾರತ ಅದರ ವೈರಿ ರಾಷ್ಟ್ರ. ಎರಡು ಅಕ್ಕಪಕ್ಕದ ರಾಷ್ಟ್ರಗಳ ನಡುವೆ ವೈರತ್ವ ಇದೆ, ಜಗಳ ಇದೆ, ಇನ್ನೊಂದಿದೆ. ಆದ್ರಿಂದ ಇದು ಎರಡು ದೇಶಗಳನ್ನು ನೋಡುವಾಗ ಅದಕ್ಕೆ ಮಧ್ಯದಲ್ಲಿ ರಿಲಿಜನ್ ತರಬಾರ್ದು.
ಅದು ರಿಲಿಜನ್ ತಂದ ತಕ್ಷಣ ಅದು ಆಂತರಿಕವಾಗಿ ಬೇರೆ ಬೇರೆ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ನೀವು ರಿಲಿಜಿಯಸ್ ಆಗಿ ಒಗ್ಗಟ್ಟಾಗೋದು ಎನಿ ಡೇ it is ಇದು ಡೇಂಜರಸ್ ಅಂತ. Religion should not come. ನಿಮ್ಮ ದೇಶ ಪ್ರೇಮ ಅನ್ನುವ ಪ್ರಶ್ನೆ ಬಂದರೆ, ದೇಶದ್ರೋಹ ಅನ್ನುವ ಪ್ರಶ್ನೆ ಬಂದರೆ ಅಲ್ಲಿ religion religion should not enter. ದೇಶದ್ರೋಹ ದೇಶದ್ರೋಹ, ದೇಶ ಪ್ರೇಮ ದೇಶ ಪ್ರೇಮ, ಅದಕ್ಕೆ ರಿಲಿಜನ್ ಸಂಬಂಧ ಇಲ್ಲ. ರಿಲಿಜನ್ ಬಂದ ತಕ್ಷಣ ಅದು ನಾಶ ಆಗ್ತಾ ಹೋಗುತ್ತೆ. ಪಾಕಿಸ್ತಾನ ಆಗ್ತಾ ಇರೋದು ಅದೇ. ಅವರಿಗೆ ಅವರಿಗೆ ದೇಶಭಕ್ತಿಗಿಂತ ಅವರಿಗೆ ರಿಲಿಜನ್ ದೊಡ್ಡದಾದ್ದು ಅವರನ್ನ ಅಪಾಯಕ್ಕೆ ಸಿಕ್ ಸಿಕ್ಕಿಸಿದೆ. ಅವರಿಗೆ nationalism has lost, because nationalism ಏನಿದೆ, ನ್ಯಾಷನಲಿಸಮ್ ಮೇಲೆ ರಿಲಿಜನ್ ಬುಲ್ಡೋಸ್ ಮಾಡಿಕೊಡುದು. Religion is a separate thing, nationalism. Pakistan lost nationalism because of religion. ಅವರಿಗೆ ದೇಶೀಯತೆ ಅನ್ನೋದಕ್ಕಿಂತ ಧರ್ಮ ಮುಖ್ಯವಾದದ್ದು. That is a problem. ಭಾರತದಲ್ಲೂ ಕೂಡ ಭಾರತದ ರಾಷ್ಟ್ರೀಯತೆಯನ್ನ ನೀವು ರಿಲಿಜನ್ ಆಧಾರದ ಮೇಲೆ ವ್ಯಾಖ್ಯಾನಿಸಕೂಡದು. That is wrong. Religion ಬೇರೆ, ದೇಶೀಯತೆ ಅನ್ನೋದಿದೆ, ಅದು ಡಿಫ್ರೆಂಟ್ ಅದು. ಸೊ ನಾವು ನಮಗೆ ದೇಶೀಯತೆ, ನ್ಯಾಷನಲಿಸಮ್ ಮುಖ್ಯ ಆಗ್ಬೇಕ ಹೊರತು ಧರ್ಮ ಅಲ್ಲ. ಇದನ್ನ ಧರ್ಮದ ಆಯಾಮ ಕೊಡೋದಕ್ಕೆ ಹೊರಟ ತಕ್ಷಣ ಬೇರೆ ಬೇರೆ ರೀತಿಯ ಅಪಾಯಗಳು ಪ್ರಾರಂಭ ಆಗ್ತವೆ. ಈ ದೇಶದಲ್ಲಿ ಆ ರೋಗ ಲಕ್ಷಣ ಕಾಣ್ತಾ ಇದೆ. ದೇಶೀಯತೆಗೆ ರಿಲಿಜನ್ ಅನ್ನ, ಹಿಂದುತ್ವವನ್ನ ಆ್ಯಡ್ ಮಾಡೋದು, ಆ ಅಪಾಯ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆದ್ರಿಂದ ಈ ಸ್ಪಷ್ಟತೆ ಇಲ್ದಿದ್ರೆ ನಾವು ಪಾಕಿಸ್ತಾನದ ದಾರಿಯಲ್ಲಿ ಸಾಕ್ತೀವಿ. ಪಾಕಿಸ್ತಾನ ಆಗಿದ್ದೇ ಇದೆ, ಯಾವತ್ತೂ ನ್ಯಾಷನಲಿಸಮ್ ಕಲ್ಟಿವೇಟ್ ಮಾಡಲೇ ಇಲ್ಲ. ಅವ್ರು ಕೇವಲ ಜಮಾತ್, ತಮ್ಮ ಧರ್ಮ ಅದನ್ನ ಕಲ್ಟಿವೇಟ್ ಮಾಡ್ತಾ ಮಾಡ್ತಾ ಹೋದ್ರು ಒಳಗಡೆ ಒಂದು ರೀತಿಯ ಅಸ್ಥಿರತೆ ಕುಸಿತ ಪ್ರಾರಂಭ ಆಯಿತು. ಈಗ ಅದನ್ನೇ ಆಗ್ತಾ ಇದೆ. ಪಾಕಿಸ್ತಾನದ ಒಳಗಡೆ ಭಯ ಶುರುವಾಗಿದೆ. ಆ ಕಾರಣಕ್ಕೆ ಟಿ ಆರ್ ಎಫ್ ವಿಚಾರದಲ್ಲಿ ಅವರು ಅದರ ಹೆಸರು ಬಂದರೆ ಅವ್ರಿಗೆ ಭಯ. ಟಿ ಆರ್ ಎಫ್ ಅಂದ ತಕ್ಷಣ ತಮಗೆ ಬಂದು ಕುತ್ತಿಗೆ ಬರುತ್ತೆ ಅಂತ ಹೆಸರು ಕಿತ್ತಾಕ, ಆದ್ರೆ ವಾಸ್ತವ ಯಾರು ಏನು ಮಾಡೋಕ್ಕಾಗಲ್ಲ. ಸೊ ಪಾಕಿಸ್ತಾನದ ಸಚಿವರೊಬ್ಬರು ಹೇಳಿದ ಹಾಗೆ ಮುಂದಿನ ಮೂವತ್ತಾರರಿಂದ ನಲವತ್ತೆಂಟು ಗಂಟೆಯ ಒಳಗಡೆ ಭಾರತ ದಾಳಿ ಮಾಡುತ್ತೆ, ಆ ಒಂದು ಮಾಹಿತಿ ತಮಗೆ ಬಂದಿದೆ ಅಂತ ಪಾಕಿಸ್ತಾನ ಸಚಿವರು ಹೇಳಿದ್ದಾರೆ. ನನಗೂ ಅನಿಸುತ್ತೆ ಈಗ ಈಗ ಯುದ್ಧ ಸನ್ನಿಹಿತ ಆಗಿದೆ. ಯಾವಾಗ ಯುದ್ಧ ನಡೀತೆ, ಯಾವತ್ತು ನಡೆಯುತ್ತೆ, ಇವತ್ತೇ ಆಗತ್ತಾ, ನಾಳೆ ಆಗತ್ತಾ, ನಾಡಿದ್ದಾಗತ್ತಾ ಗೊತ್ತಿಲ್ಲ. ಆದರೆ ಈ ಯುದ್ಧ ಏನಿದೆ ಯುದ್ಧ ನಡೆಯುವುದರಿಂದ ಯುದ್ಧದ ಭೀಕರತೆಯನ್ನು ಅನುಭವಿಸುವ, ಸಹಿಸುವುದಕ್ಕೂ ನಾವು ಸಿದ್ಧರಾಗಬೇಕು. That will have to sacrifice something for something. ನಾವು ಕೆಲವೊಂದು ಸ್ಯಾಕ್ರಿಫೈಸ್ ಮಾಡದೆ ಏನೂ ಮಾಡೋಕ್ಕಾಗಲ್ಲ. ಈಗ ನಾವು ಯುದ್ಧದ ಭೀಕರತೆಯ ಪರಿಣಾಮವನ್ನು ಎದುರಿಸುವುದಕ್ಕೆ ನಾವೆಲ್ಲ ಸಿದ್ಧರಾಗಬೇಕು, ಅದಕ್ಕೆ ಸ್ಯಾಕ್ರಿಫೈಸ್ ಮಾಡಬೇಕು. ಅಲ್ಟಿಮೇಟ್ಲಿ ಈಗ ಏನು ಪಾಕಿಸ್ತಾನದ ಮೇಲೆ ಸೇಡು ತೀರಿಸ್ಕೋಬೇಕು ಅನ್ನುವ ಭಾವ ಏನು ಭಾರತ ಒಳಗಡೆ ಇದೆ, ಸೇಡು ತೀರಿಸಿಕೊಳ್ಳಿ. ಸೇಡು ತೀರಿಸಿಕೊಂಡ ಮೇಲೆ ಏನೋ ಅದರ ಪರಿಣಾಮ ಏನು, ಅದನ್ನು ಚರ್ಚೆ ಮಾಡೋರು ಯಾರು ಅಲ್ವಾ? ಸೇಡು ಯಾವತ್ತೂ ಕೂಡ ಸೇಡನ್ನೇ ಹುಟ್ಟಾಗುತ್ತೆ, ಹಿಂಸೆ ಯಾವತ್ತೂ ಕೂಡ ಹಿಂಸೆಯನ್ನೇ ಹುಟ್ಟಾಗುತ್ತೆ, ಅಹಿಂಸೆ ಅಹಿಂಸೆಯನ್ನೇ ಹುಟ್ಟಾಗುತ್ತೆ. ಅದ್ರ ಜೊತೆಗೆ ಇವತ್ತಿನ ಜಗತ್ತಿನಲ್ಲಿ ಡಿಪ್ಲೊಮಸಿ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್. ಬಟ್ ನಾವು ಸೇಡನ್ನು ತೀರಿಸಿಕೊಳ್ಳುವ ಭರದಲ್ಲಿ ನಮ್ಮ ಡಿಪ್ಲೊಮಸಿಯನ್ನು ಏನು ಮಾಡಿದ್ದೀವಿ, ಮರ್ತಿದ್ದೀವ ಇಲ್ವಾ? ನಾವು ಡಿಪ್ಲೊಮೆ ಡಿಪ್ಲೊಮೇಟ್ ಚಾನಲ್ಗಳನ್ನು ಓಪನ್ ಇಟ್ಟಿದ್ದೀವ? ಹಲವು ಪ್ರಶ್ನೆಗಳಿವೆ, ಎಲ್ಲವನ್ನ ಇಲ್ಲಿ ಚರ್ಚೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಬೇರೆ ಏನು ಹೇಳೋಕ್ಕೂ ಸಾಧ್ಯ ಇಲ್ಲ. ಈಗ ಭಾರತೀಯ ಬಹುಸಂಖ್ಯಾತರಿಗೆ ಯುದ್ಧ ಬೇಕಾಗಿದೆ, ಸರ್ಕಾರಕ್ಕೆ ಯುದ್ಧ ಬೇಕಾಗಿದೆ, ಸೈನ್ಯಕ್ಕೆ ಯುದ್ಧ ಬೇಕಾಗಿದೆ, ಮಾಧ್ಯಮಕ್ಕೆ ಯುದ್ಧ ಬೇಕಾಗಿದೆ. ಸೊ ಎಲ್ಲರೂ ಕೂಡ ಯುದ್ಧವನ್ನ ಬಯಸ್ತಾ ಇದ್ದಾರೆ, ಎಲ್ಲರೂ ಕೂಡ ಸೇಡನ್ನ ತೀರಿಸಿಕೊಳ್ಬೇಕು ಅಂತಿದ್ದಾರೆ. ಯಾವ ರೀತಿ ಸೇಡು ತೀರಿಸ್ಕೋತೀವಿ ನಾವು? ಯಾರ ಮೇಲೆ ಸೇಡು ತೀರಿಸ್ಕೋತೀವಿ? ಪಾಕಿಸ್ತಾನದ ಮೇಲೆ ಸೇಡು ತೀರಿಸ್ಕೊಂಡ ಮೇಲೆ ನಮ್ಮ ಮೇಲೆ ನಾವು ಸೇಡು ತೀರಿಸ್ಕೊಳ್ಳೋ ಕಾಲ ಬರುತ್ತೋ ಗೊತ್ತಿಲ್ಲ. ಬಟ್ ಎನಿವೆ, ಯುದ್ಧ ಯಾವತ್ತಿದ್ದರೂ ಕೂಡ ರಕ್ತಪಾತ, ಹಲವರು ಮನೆಗಳಲ್ಲಿ ಏನು ಬ್ರೆಡ್ ಅರ್ನರ್ ಅಂತ ನೋಡಿ ಅವ್ರು ಕಳ್ಕೊತಾರೆ, ಹಲವರು ತಮ್ಮ ತಂದೆಯನ್ನು ಕಳ್ಕೊತಾರೆ, ಹಲವರು ತಮ್ಮ ಗಂಡನನ್ನು ಕಳ್ಕೊತಾರೆ, ಹಲವರು ಏನೇನೋ ಕಳ್ಕೊತಾರೆ. ಯುದ್ಧ ಇರುವುದೇ ಹಾಗೆ, ಅದು ಸೇಡಿನ ಮೇಲೆ ಹೋಗುತ್ತೆ. ಸೇಡು ಯಾವತ್ತೂ ಕೂಡ ಕಳೆದುಕೊಳ್ಳುವುದಕ್ಕೆ ಕಾರಣ ಆಗುತ್ತೆ. ಈ ಸೇಡನ್ನು ನಾವು ತೀರಿಸಿಕೊಂಡ ಮೇಲೆ ಭಾರತೀಯರು ಏನೇನು ಕಳ್ಕೋಬೇಕು, ಕಳ್ಕೊತಾರೋ ಗೊತ್ತಿಲ್ಲ ನನಗೆ. ಬಟ್ ಎನಿವೆ, ಒಬ್ಬ ಭಾರತೀಯನಾಗಿ ಈ ಯುದ್ಧದಲ್ಲಿ ಭಾರತ ಗೆಲ್ಲಲಿ ಅಂತ ಆಶಿಸ್ತೀನಿ. ಆದಷ್ಟು ಕಡಿಮೆ ಯು ಸಿ ಮನುಷ್ಯ ಜೀವಗಳ ಹಾನಿಯಾಗಲಿ, ಜೀವಗಳ ಹಾನಿಯಾಗದೆ ಈ ಯುದ್ಧವನ್ನು ಭಾರತ ಗೆಲ್ಲೋದಕ್ಕೆ ಸಾಧ್ಯನಾ ಗೊತ್ತಿಲ್ಲ ನನಗೆ. ಆದರೆ ಭಾರತ ಗೆಲ್ಲಲಿ ಅಂತ ಆಶಿಸ್ತಾ ಇವತ್ತಿನ ಈ ಒಂದು ಬೆಳಗಿನ ಸುದ್ದಿ ವಿಶ್ಲೇಷಣೆಯನ್ನ ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಬಲಿಸಬೇಕಾದವರು ನೀವು, ಆಶೀರ್ವದಿಸಬೇಕಾದವರು ನೀವು, ನನ್ನನ್ನು ಪ್ರೀತಿಸಬೇಕಾದವರು ನೀವು. ಸಾಧ್ಯ ಆದರೆ ಬೆಂಬಲಿಸಿ, ಬೆಂಬಲ ಸಾಧ್ಯ ಇಲ್ಲ ಅಂದರೆ ನನ್ನನ್ನು ಪ್ರೀತಿಸಿ. I am thankful to you. ನಮಸ್ಕಾರ.